30 ಮಾರ್ಕ್ಸ್ ಎಲ್ಲಿ ಬರುತ್ತೆ? ಈ ಗ್ರಾಮರ್ನಲ್ಲಿ ಬರುತ್ತೆ. ಇಲ್ಲಿ ನೋಡಿ, 30 ಮಾರ್ಕ್ಸ್ ಗ್ರಾಮರ್ನಲ್ಲಿ ಬರುತ್ತೆ. 20 ಪ್ಲಸ್ ಒಂದು 30 ಎಷ್ಟು? 50 ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕೈಯಲ್ಲಿದೆ. ನಾನು ಇನ್ನೂ 4 ಮಾರ್ಕ್ಸ್ ಮತ್ತು 6 ಮಾರ್ಕ್ಸ್ ಕನ್ಸಿಡರ್ ಮಾಡಿಲ್ಲ. ಹಲೋ ಗೈಸ್, ದ್ವಿತೀಯ PUCಯ ವಿದ್ಯಾರ್ಥಿಗಳ ಎಕ್ಸಾಮ್ ಇದೆ 13. ಯಾವುದು? ಇಂಗ್ಲೀಷ್. ಓಕೆ, ಇಂಗ್ಲೀಷ್ ಎಕ್ಸಾಮ್ ಇದೆ 13ಕ್ಕೆ, ಇಂಗ್ಲೀಷ್ ಎಕ್ಸಾಮ್ ಇದೆ, ಆ್ಯನ್ಯುವಲ್ ಎಕ್ಸಾಮ್. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಬೇಕಾಗಿತ್ತು, ನನಗೆ ಗೊತ್ತಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಮಾಡಬಹುದು. ಇಂಗ್ಲೀಷಿನಲ್ಲಿ ಔಟ್ ಆಫ್ ಔಟ್ ಮಾಡೇ ಮಾಡ್ತೀರಾ, ಯಾಕೆ ಆಗೋದಿಲ್ಲ? ನೀವು ಯಾಕೆ ಸರ್ ನನಗೆ ಬೇಡ ರೀ, ಔಟ್ ಆಫ್ ಏನೂ ಬೇಡ, ನನಗೆ ಜಸ್ಟ್ ಪಾಸ್ ಆದರೆ ಸಾಕು ಅಂತಹ ವಿದ್ಯಾರ್ಥಿಗಳು ಇವಾಗ ಇಲ್ಲಿ ಬಹಳ ಜನ ನೋಡ್ತಿರ್ತಾರೆ. ಕಮೆಂಟ್ ಮಾಡಿ ನನಗೆ ಅಂತಹ ವಿದ್ಯಾರ್ಥಿಗಳು. ಡೆಫಿನೆಟ್ಲಿ ಸ್ನೇಹಿತರೆ, ಈ ವಿದ್ಯಾರ್ಥಿಗಳು ಏನಾದಾರಲ್ಲ, ಇವರೇ ಇವಾಗ 80ಕ್ಕೆ 80 ಮಾಡಬಹುದು. ಅಷ್ಟೊಂದು ಈಸಿಯಾಗಿ ಇದೆ ಇಂಗ್ಲೀಷ್. ನಾನು ನಿಮಗೆ ಅಷ್ಟೊಂದು ಈಸಿಯಾಗಿ ಹೇಳ್ತೇನೆ 2nd PUC English, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ನಿಮಗೆ ತಪ್ಪದೇ ಬರುತ್ತೆ. ಇನ್ನೂ ನಮ್ಮದು ಎಕ್ಸಾಮ್ ಬಾಕಿ ಇದೆ. ಯಾವುದು? ಎಕನಾಮಿಕ್ಸ್, ಆಯಿತಾ? ಎಕನಾಮಿಕ್ಸ್ ಬಾಕಿ ಇದೆ, ಇನ್ನೂ ಸೊಸೈಲಜಿ ಇದೆ, ಆಯಿತಾ? ಇನ್ನೂ ಬಿಸ್ನೆಸ್ ಸ್ಟಡೀಸ್ ಇದೆ. ಬಿಸ್ನೆಸ್ ಸ್ಟಡೀಸ್ ಯಾವಾಗಿದೆ? 11ಕ್ಕೆ ಇದೆ. Don't worry guys, ಇಲ್ಲಿ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗೇ ಆಗ್ತೀರಾ ಇಂಗ್ಲೀಷ್ನಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ. Education Kannada YouTube ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಇಲ್ಲಿ ಎಲ್ಲ ಏನು ವಿಡಿಯೋಗಳು ಬರ್ತಾ ಇರುತ್ತೆ. ಮೇನ್ ನನಗೆ ಏನು ಗೊತ್ತಾ, ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ವಿಡಿಯೋಗಳು ದೊರಕಬೇಕಲ್ಲ, ದೊರಕಬೇಕು ಅವರಿಗೆ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅವರಿಗೆ ನೋಟಿಫಿಕೇಶನ್ ಬರಬೇಕು ಅವ್ರ ಮೊಬೈಲ್ನಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಎಲ್ಲ ನೋಟಿಫಿಕೇಶನ್ ಬರುತ್ತೆ. ಈ ಒಂದು ವಿಡಿಯೋನ ಲೈಕ್ ಮಾಡಿ ನೋಡಿ ಸ್ನೇಹಿತರೆ, ಆಯಿತಾ? ಇವಾಗ ನೋಡಿ, ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ, ಯಾಕೆ ಇಂಗ್ಲೀಷಿನಲ್ಲಿ ನಿಮಗೆ 20 ಮಾರ್ಕ್ಸ್, 19 ಮಾರ್ಕ್ಸ್ ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ನೋಡಿರ್ಬೋದು. ಇಲ್ಲಿ ಕೆಲವರು ಪ್ರೈವೇಟ್ಸ್ ಹಾಗೂ ರಿಪ್ಟರ್ಸ್ ವಿದ್ಯಾರ್ಥಿಗಳಿರ್ತಾರೆ. ನಾನು ಹೆಂಗೆ ಓದಲಿ, ಹೇಗೆ ಓದಲಿ ಈ ಒಂದು ಸಬ್ಜೆಕ್ಟ್, ಹೇಗೆ ಮಾಡಲಿ, ಹೇಗೆ ಮಾಡಿ ನಾನು ಪಾಸ್ ಆಗಲಿ, ಇಲ್ಲ ಕಾಪಿ ಮಾಡಲಾ? ನೋ ವಾಯ್ಸ್, ನೋ ಕಾಪಿ ಏನು ಬೇಡ ನಮಗೆ. ಇಲ್ಲಿ ಕೇಳಿ, ಗಮನ ಇಟ್ಟು ಕೇಳಿ. ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಏನಿದೆಯಲ್ಲ 80ಕ್ಕೆ 80 ಮಾಡ್ತೀರಾ ನಿಮಗೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ, ಆಯಿತಾ? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಪ್ರಕಟಣೆ ಮಾಡಿರುವಂತಹ 2024 ನೀಲಿನಕ್ಷೆ ಪ್ರಕಾರ ಯಾವ ಒಂದು ಅಧ್ಯಾಯ ಮೇಲೆ ನಿಮಗೆ ಓಕೆ 4 ಅಂಕದ ಪ್ರಶ್ನೆ ಮತ್ತು 6 ಅಂಕದ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೇಳಲಾಗುವುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಏನು ಗೊತ್ತಾ, ಇದು ನಾನು ಕೆಲವೊಂದು ಚಾಪ್ಟರ್ಗಳ ಹೇಳ್ತೇನೆ, ಆ ಚಾಪ್ಟರ್ಗಳನ್ನ ನೀವು ಸಮ್ರಿ ಮಾಡ್ಕೊಳ್ಳಿ. ನಿಮಗೆ ಸಮ್ರಿ ಏನಿದೆಲ್ಲ ನಾನು ಟೆಲಿಗ್ರಾಮ್ನಲ್ಲಿ ಹಾಕಿರ್ತೇನೆ, ಇಲ್ಲಾಂದರೆ ನಿಮ್ಮ ಹತ್ರ ನಿಮ್ಮ ಗೈಡ್ನಲ್ಲಿ ನೋಟ್ಸ್ನಲ್ಲಿ ಸಮ್ರಿ ಇದ್ದೇ ಇರುತ್ತೆ ನೋಡಿ. ಸ್ಟಾರ್ಟಿಂಗ್ ಪೀಠಿಕೆ ಅಂತ ಇರುತ್ತಲ್ಲ, ಅದೇ ಸಮ್ರಿ ಆಗಿರುತ್ತೆ ಅದು. ಮೊದಲಿಗೆ ಏನಿದಿಲ್ಲ, ಕನ್ನಡದಲ್ಲಿ ಇರುವಂತಹ ಸಮ್ರಿ ಮೊದಲು ನೀವು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕಡೆ ಕನ್ನಡದಲ್ಲಿ ನೋಟ್ಸ್ನಲ್ಲಿ ಇತ್ತಂದರೆ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಏನಿದೆಯಲ್ಲ ನೀವು ಇಂಗ್ಲೀಷ್ನಲ್ಲಿ ಬರೆಯೋಕ್ಕೆ ಟ್ರೈ ಮಾಡಿ. ಅಂದರೆ ಇದು ಡಿಫಿಕಲ್ಟ್ ಆಗುತ್ತೆ ಸರ್, ಹೆಂಗಿಲ್ಲ ನೋಡಿ. ಮೊದಲು ಪಾಠನೇ ಗೊತ್ತಿಲ್ಲ ಅಂದರೆ ಏನು ಬರೀತೀರಾ ಇಲ್ಲಿ ನೀವು 6 ಅಂಕದ ಪ್ರಶ್ನೆಯಲ್ಲಿ, 4 ಅಂಕದ ಪ್ರಶ್ನೆಯಲ್ಲಿ?
ಆಯಿತಾ? 6 ಅಂಕದ ಪ್ರಶ್ನೆಯಲ್ಲಿ, 4 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಪಾಠದ ಬಗ್ಗೆ ಸ್ವಲ್ಪ ಕನ್ನಡದಲ್ಲಿ ಕೂಡ ನಾಲೆಜ್ ಇಲ್ಲ ಅಂದರೆ ನೀವು ಏನು ಬರೀತೀರಾ? ಸೊ ಅದಕ್ಕೆ ಇಲ್ಲಿ ಮ್ಯಾಟರ್ ಆಗುತ್ತೆ ಏನು, ಸ್ವಲ್ಪ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಸಮರಿ ಬಾಯಟ್ ಮಾಡ್ಕೊಳ್ಳಿ. ಓಕೆ, ಸಮರಿ ಬಾಯಟ್ ಮಾಡೋದು ಹೇಗೆ ಸರ್, ಆಗ್ತಾ ಇಲ್ಲ. ಏನು 1-2 ಬಾರಿ ಬರೀ ತೆಗಿಬೇಕು ಅಂದಾಗ ನಿಮಗೆ ಏನಿದಿಲ್ಲ, ಒಂದೆರಡು ಪೇಜ್ ಬರೀದು ಬರೀ ತೆಗಿಬೇಕು ಅಂದಾಗ ಸಮರಿ ನಿಮಗೆ ಬಾಯಟ್ ಆಗುತ್ತೆ. ಇನ್ನೊಂದು ಕಾಮನ್ ಕ್ವಶನ್ ಕೇಳ್ತಾ ಇದ್ರು ನೋಡಿ, 4 ಅಂಕದ ಪ್ರಶ್ನೆಯಲ್ಲಿ ಒಂದು ಸಮರಿ ನಾವು ಅಟೆಂಡ್ ಮಾಡಿದ್ವಿ, ಅದೇ ಅಟೆಂಡ್ ಏನಿದೆಯಲ್ಲ ಅಲ್ಲಿ 6 ಮಾರ್ಕ್ಸ್ನಲ್ಲಿ ಮಾಡಬಹುದಾ? ನೋಡಿ ಸ್ನೇಹಿತರೆ, ಕ್ವಶನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕ್ವಶನ್ ಹೇಗೆ ಕೇಳಿರ್ತಾರಲ್ಲ ಹಾಗೆ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ. ನಾನು ಹೇಳೋದೇನೆಂದರೆ ಸಮರಿ ಬರೆದರೆ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರಂತ ಹೇಳಿದ್ದೇನೆ. ಸ್ವಲ್ಪ ಇಲ್ಲಿ ಬರೆದಿದ್ದು ಸಮರಿ ಇಲ್ಲಿ ಡೈರೆಕ್ಟಾಗಿ ಅದೇ ಬರೆಯಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಚೇಂಜ್ ಮಾಡಿರಿ. ಓಕೆ, ಚೇಂಜ್ ಮಾಡಿದರೆ ಏನಾದರೂ ವ್ಯಾಲ್ಯೂಬಲ್ ಇರುತ್ತೆ, ಅರ್ಥ ಆಯ್ತಾ? ಸೊ ಹಿಂಗೆ ಇವಾಗ ಎಷ್ಟೆಷ್ಟು ನಮಗೆ ಯಾವ ಕ್ವಶನಲ್ಲಿ ಮಾರ್ಕ್ಸ್ಗಳು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಅಂದಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ. ಹೌದಪ್ಪ, ಎಷ್ಟು ಮಾರ್ಕ್ಸ್ ಇದೆ, ಎಷ್ಟು ಮಾರ್ಕ್ಸ್ಗೆ ಎಕ್ಸಾಮ್ ಬರುತ್ತೆ ನಮಗೆ, ಇಷ್ಟು ಮಾರ್ಕ್ಸ್ಗೆ ನಾನು ಪ್ರಿಪೇರ್ ಆದರೆ ಸಾಕು. ಯಾವ ಕ್ವಶನ್ ನನಗೆ ಡಿಫಿಕಲ್ಟ್ ಅನಿಸ್ತಾ ಇದೆ, ಯಾವುದು ರಿಪೋರ್ಟ್ the following ಕನ್ವರ್ಸೇಷನಾ, ಡೈಲಾಗ್ ರೈಟಿಂಗಾ, ಅಥವಾ ಫಿಲ್ಲಿಂಗ್ ಇನ್ the ಬ್ಲ್ಯಾಂಕ್ಸಾ, ಅಥವಾ ಇದು ಲೆಟರ್ ರೈಟಿಂಗಾ, ಯಾವುದು ನಿಮಗೆ ಕ್ವಶನ್ ಡಿಫಿಕಲ್ಟ್ ಆಗ್ತಾ ಇದೆಯೇ ಅದು ನೀವು ಮೊದಲು ಏನಿದಿಲ್ಲ ನೋಡ್ಕೊಳ್ಳಿ. ಯಾವುದು ಡಿಫಿಕಲ್ಟ್ ಆಗ್ತಾ ಇದೆಯಲ್ಲ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಈ ಎಲ್ಲ ಏನು ಹೇಳ್ತಾ ಇದ್ದೇನಲ್ಲ ಇವಾಗ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ಇಲ್ಲಿ ಗಮನ ಇಟ್ಟು ಕೇಳಿ. 1 ತಾಸು 20 ನಿಮಿಷ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋನಲ್ಲಿ ಏನಿದಿಲ್ಲ ನಿಮ್ಮದು ಪೂರ್ತಿ ಈ 4 ಅಂಕದ ಪ್ರಶ್ನೆಗೆ 6 ಅಂಕದ ಪ್ರಶ್ನೆಗೆ ಸಮರಿ ಹೇಗೆ ಬರೀಬೇಕು ಮತ್ತು ಅದೇ ರೀತಿ ಈ ಗ್ರಾಮರ್, ಓಕೆ, ಗ್ರಾಮರ್ ನಿಮಗೆ ಏನಿದೆಯಲ್ಲ ಇಲ್ಲಿ 30 ಮಾರ್ಕ್ಸ್ ಗ್ರಾಮರ್ನಲ್ಲಿ ಹೇಗೆ ಹೇಗೆ ಬರುತ್ತೆ, ಒಂದೊಂದು ಒಂದೊಂದು ಪ್ರಶ್ನೆ ಎಕ್ಸ್ಟ್ರಾ ಒಂದು ಕ್ವಶನ್ ತೆಗೆದುಕೊಂಡು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಹೇಳಿದ್ದೇನೆ. 1 ತಾಸು 20 ನಿಮಿಷ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋ ನೋಡ್ಕೊಂಡ್ರೆ ಸಾಕು, ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಇಂಗ್ಲೀಷ್ ಗ್ರಾಮರ್ನಲ್ಲಿ ಪ್ರಿಪೇರ್ ಆದಂಗೆ. ಸಾಧ್ಯ ಆದಷ್ಟು ಮತ್ತೆ ಇಲ್ಲಿ ಸಾಧ್ಯ ಆದಷ್ಟು ಅಂತ ಏನಿಲ್ಲ, ಮತ್ತೆ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೇನೆ ನಾನು. ಎಕ್ಸಾಮ್ ನಾಡ್ದಿತ್ತಂದರೆ ಇವತ್ತಿತ್ತಂದ್ರೂ ಕೂಡ ಏನಿದಿಲ್ಲ, ನಾನು ನಿಮಗೆ ಅಪ್ ಟು ಬೆಳಗ್ಗೆವರೆಗೂ ಕೂಡ ಇಂಗ್ಲೀಷ್ ಗ್ರಾಮರ್ ನಾನು ಸೆಂಡ್ ಮಾಡ್ತೇನೆ, ಕ್ಲಾಸಸ್ಗಳು ಮಾಡ್ತೇನೆ, ನಿಮಗೆ ಟೀಚ್ ಮಾಡ್ತೇನೆ. Don't worry, ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆಯಿತಾ? ನೀವು ಏನು ಗೊತ್ತಾ, ಕೀ ಪಾಯಿಂಟ್ ಟಚ್ ಆಗಿರಬೇಕು ಅಷ್ಟೇ. ಇವಾಗ ಯಾವ ನಮಗೆ ಸೆಕ್ಷನ್ ಮೇಲೆ ಅಂದರೆ ಯಾವ ಒಂದು ಗ್ರಾಮರ್ ಕ್ವಶನ್ ಮೇಲೆ ನಮಗೆ ಎಷ್ಟೆಷ್ಟು ಮಾರ್ಕ್ಸ್ ಬರುತ್ತೆ, ಇಲ್ಲಿ ಮೊದಲಿಗೆ ಒಂದು ಕ್ಲಾರಿಟಿ ಕೊಡ್ತೇನೆ ಎಲ್ಲ ವಿದ್ಯಾರ್ಥಿಗಳಿಗೆ. ಯಾವ ಏನು ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ MCQ question ಆಯಿತಾ, ಇಲ್ಲಿ ನೋಡಿ MCQ question ಆಯಿತಾ, MCQ ಕ್ವಶನಲ್ಲಿ 10 ಮಾರ್ಕ್ಸ್ ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ನೋಡ್ಕೋಬೇಕು ಆಯಿತಾ. ಇಲ್ಲಿ ನೋಡಿ ಮ್ಯಾಚ್ the following question, ಇಲ್ಲಿ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಅದೇ ರೀತಿ ಕ್ವಶನ್ ನಂಬರ್ 11, ಓಕೆ, ವರ್ಬ್ಸ್ ಅಂದರೆ filling in the blanks complete the okay ಅಂತ ಗಿವನ್ ಇನ್ the brackets ಅಂತ ಕೊಟ್ಟಿರ್ತಾರಲ್ಲ ವರ್ಬ್ಸ್, ಅದೊಂದು ಅಲ್ಲಿ ನಿಮಗೆ 2 ಮಾರ್ಕ್ಸ್ ಬರುತ್ತೆ ಆಯಿತಾ. ಇವಾಗ ಕ್ವಶನ್ ನಂಬರ್ 12 ಲಿಂಕರ್ಸ್ ನೋಡಿ, ಈ ಕ್ವಶನ್ ನಂಬರ್ 11 ಮತ್ತು ಕ್ವಶನ್ ನಂಬರ್ 12 ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಯಾವ ಒಂದು ಅಧ್ಯಾಯ ಮೇಲೆ ಕೇಳಲಾಗೋದು ಅಂತ ಅಂದಿದ್ದಾರೆ ಅಂದರೆ ಇದು ಯಾವುದು? ಟೂ ಡಿಯರ್ ಮತ್ತು, ಆಯ್ತಾ, ಟೂ ಡಿಯರ್ ಮತ್ತು the voter, ಈ ಎರಡು ಅಧ್ಯಾಯ ಮೇಲೆ. ಓಕೆ, ಯಾವುದಾದ್ರೂ ಒಂದು ನಾವು ಕ್ವಶನ್ ನಂಬರ್ 11 ಯಾವುದು? Filling in the blanks given ಅಂದರೆ ವರ್ಬ್ಸ್ ಅಂತ ಇರುತ್ತೆ ನೋಡಿ. Okay, filling in the blanks given in the verbs brackets ಅಂತ ಇರುತ್ತಲ್ಲ, complete the following. Okay, filling in the blanks given in the brackets ಅಂತ ಇರುತ್ತೆ ನೋಡಿ, ವರ್ಬ್ಸ್ ಅಂತ. ಆ ಪ್ರಶ್ನೆ ಆಯ್ತಾ, ನಾನು ಅದರ ಮೇಲೆ ಒಂದು ವಿಡಿಯೋ ಮಾಡ್ತೀನಿ. ಅದರ ಮತ್ತೊಮ್ಮೆ ನಿಮಗೆ ಯಾವುದು ಒಂದು ಬರುತ್ತೆ ಅದು ಫಿಕ್ಸ್ ಬರಬೇಕು, 2 ಅಂಕ ಫಿಕ್ಸ್ ಬರಬೇಕು ನಿಮಗೆ, ಹಾಗೆ ಒಂದು ಹೇಳ್ತೀನಿ, don't worry ಆಯ್ತಾ. ಇಲ್ಲಿ ನಿಮಗೆ 3 ಮಾರ್ಕ್ಸ್ ಬರಬೇಕು. ಲಿಂಕರ್ಸ್ ಯಾವ ಒಂದು ಅಧ್ಯಾಯ ಮೇಲೆ ಕೇಳಲಾಗುತ್ತೆ ಅಂತ ಅಂದಿದ್ದಾರೆ. ಲಿಂಕರ್ಸ್ ಯಾವ ಒಂದು ಅಧ್ಯಾಯ ಮೇಲೆ? ಲಿಂಕರ್ಸ್ ನೋಡಿ, the gardener ಆಗಿರಬಹುದು ಮತ್ತು ಜಪಾನ್ ಆ್ಯಂಡ್ ಬ್ರೆಜಿಲ್ ಅಂತ ಇದೆಯಲ್ಲ ಆ ಒಂದು ಅಧ್ಯಾಯ, ಮತ್ತು ವೇರ್ there is a well ಈ ಒಂದು ಅಧ್ಯಾಯ ಮೇಲೆ ಏನಿದೆಯಲ್ಲ, ಈ 3 ಅಧ್ಯಾಯ ಮೇಲೆ ಯಾವುದಾದ್ರೂ ಒಂದು ನಾವು ಏನು ಕೇಳುತ್ತೆ ಅಂತ ಅಂದಿದ್ದಾರೆ ಅವರು. ಕ್ವಶನ್ ನಂಬರ್ 12 ಲಿಂಕರ್ಸ್ ಕೇಳಲಾಗುವುದು ಅಂತ ಅಂದಿದ್ದಾರೆ. ನಾನು ಹೇಳ್ತೇನೆ, don't worry, ಅದರ ಬಗ್ಗೆ ಏನು ವರಿ ಮಾಡ್ಕೊಂಡು ಹೋಗಬೇಡಿ. ಇಲ್ಲೊಂದು ನಿಮಗೆ 3 ಮಾರ್ಕ್ಸ್ ಬರುತ್ತೆ. ಟೋಟಲ್ ನೋಡಿ, ಇಲ್ಲಿ 10, ಇಲ್ಲಿ 15, ಮ್ಯಾಚ್ the following question ಕೊಡಿಸಿ, ಇಲ್ಲಿ ನಿಮಗೆ ಏನಿದಿಲ್ಲ 15 ಮಾರ್ಕ್ಸ್ ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ MCQ question ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ, ಅದರೊಳಗೆ ಪ್ಲಸ್ ನಿಮ್ಗೆ ಏನಿದಿಲ್ಲ ಹೊಂದಿಸಿ ಬರೀರಿ. ಮ್ಯಾಚ್ the following question ನೋಡಿದ್ದೇನೆ, ಅದರೊಳಗೆ ಆಲ್ ಡಿಸ್ಟಿಕ್ದು ಮಾಡಲ್ ಕ್ವಶನ್ ಪೇಪರ್ ಸಾಲ್ಯೂಷನ್ ಮಾಡಿದ್ದೇನೆ. ನೀವು ಮಿನಿಮಮ್ ಏನಿದಿಲ್ಲ ಒಂದು 10 11 ನೋಡ್ಕೊಂಡು ಹೋಗ್ಬಿಡ್ರಿ, ಅದರೊಳಗಿಂದು ಮ್ಯಾಚ್ the following question ನಿಮ್ಮದು ಕವರ್ ಆಗುತ್ತೆ, MCQ question cover ಆಗುತ್ತೆ ಆಯ್ತಾ. ಇಲ್ಲಿ ನೋಡಿ ನಿಮಗೆ ಇಲ್ಲಿ 15 ಮಾರ್ಕ್ಸ್ ಬಂತು ಆಯ್ತಾ, ಮತ್ತು ಇಲ್ಲಿ 5 ಮಾರ್ಕ್ಸ್ ಬಂತು ಆಯ್ತಾ. ಇಲ್ಲಿ ನಿಮಗೆ ಟೋಟಲ್ ಆಗಿ 20 ಮಾರ್ಕ್ಸ್ ಬಂತು ಆಯ್ತಾ. ಒಂದು ಅಂಕದ ಪ್ರಶ್ನೆಯಲ್ಲಿ ಈ ಕ್ವಶನ್ ನಂಬರ್ 11, ಕ್ವಶನ್ ನಂಬರ್ 12 ಎಲ್ಲ ಕೂಡಿಸಿ. ಅದೇ ರೀತಿ ನಿಮಗೆ 30 ಮಾರ್ಕ್ಸ್ ಎಲ್ಲಿ ಬರುತ್ತೆ? ಈ ಗ್ರಾಮರ್ನಲ್ಲಿ ಬರುತ್ತೆ. ಇಲ್ಲಿ ನೋಡಿ 30 ಮಾರ್ಕ್ಸ್ ಗ್ರಾಮರ್ನಲ್ಲಿ ಬರುತ್ತೆ. 20 ಪ್ಲಸ್ 1 30 ಎಷ್ಟು? 50 ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕೈಯಲ್ಲಿದೆ. ನಾನು ಇನ್ನೂ 4 ಮಾರ್ಕ್ಸ್ ಮತ್ತು 6 ಮಾರ್ಕ್ಸ್ ಕನ್ಸಿಡರ್ ಮಾಡಿಲ್ಲ. ಇಲ್ಲಿ ಇವಾಗ ಗಮನ ಇಟ್ಟು ಕೇಳಿ, ನಿಮಗೆ ಯಾವ ಒಂದು ಕ್ವಶನ್ ಬರಲ್ಲ, ರಿಪೋರ್ಟ್ the following conversation ಅಥವಾ ಪ್ರೊನೌನ್ಸು ಅಥವಾ filling in the blanks given in the brackets ಆಗಿರ್ಬೋದು, ಇಲ್ಲಾಂದರೆ ಗಿವನ್ ಇನ್ the boxes ಆಗಿರ್ಬೋದು, ಇಲ್ಲ ಲೆಟರ್ ರೈಟಿಂಗ್ ಆಗಿರ್ಬೋದು, ಲಿಂಕರ್ಸ್ ಆಗಿರ್ಬೋದು ಮತ್ತು ವರ್ಬ್ಸ್ ಆಗಿರ್ಬೋದು ಆಯಿತಾ. ಅದೇ ರೀತಿ ಪ್ಯಾಸೇಜ್ ಆಗಿರ್ಬೋದು. ನಿಮಗೆ ಯಾವ್ದು ಬರೋಲ್ಲ ಸ್ನೇಹಿತರೆ, ಯಾವುದು ಬರಲ್ಲ ಅದು ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ನೋಡ್ಕೊಳ್ಳಿ. ಡೈಲಾಗ್ ರೈಟಿಂಗ್ ಆಗಿರ್ಬೋದು ಮತ್ತು ಅದೇ ರೀತಿ ರಿಪೋರ್ಟ್ the following conversation ಆಗಿರ್ಬೋದು, ಯಾವುದು ಬರಲ್ಲ ನಿಮಗೆ, ಡೆಫಿನೆಟ್ಲಿ ಬಂದೇ ಬರುತ್ತೆ. ಅಷ್ಟೊಂದು ಈಸಿ ಆಗಿದೆ ಆಯಿತಾ. ಇಂಗ್ಲೀಷ್ ಗ್ರಾಮರ್ನಲ್ಲಿ ಎಷ್ಟು ಸಿಗುತ್ತೆ? 30 ಮಾರ್ಕ್ಸ್ ಸಿಗುತ್ತೆ. ಇಲ್ಲಿ ಟೋಟಲ್ ಆಗಿ ನೋಡಿ 50 ಮಾರ್ಕ್ಸ್ ಬಂತು ನಮಗೆ. ಇವಾಗ ನಾವು 4 ಅಂಕದ ಪ್ರಶ್ನೆಯಲ್ಲಿ ನಾವು ಎಷ್ಟು ಅಟೆಂಡ್ ಮಾಡಬೇಕು? ಓಕೆ, ನಮಗೆ ಎಷ್ಟು ಕೊಟ್ಟಿರ್ತಾನೆ? 10 ಕೊಟ್ಟಿರ್ತಾನೆ 4 ಅಂಕದ ಪ್ರಶ್ನೆಯಲ್ಲಿ. ನೀವು ಎಷ್ಟು ಅಟೆಂಡ್ ಮಾಡಬೇಕು? 6 ಅಟೆಂಡ್ ಮಾಡಬೇಕು ಆಯ್ತಾ. ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಇಲ್ಲಿ? 24. ಇಲ್ಲಿ ನೋಡಿ 50 ಪ್ಲಸ್ 1 24 ಎಷ್ಟಾಯ್ತು?
ಆಯಿತಾ? 74 ಆಯಿತಾ? 74 ಆಯಿತು. ನಿಮಗೆ 6 ಅಂಕದ ಪ್ರಶ್ನೆಯಲ್ಲಿ ಎಷ್ಟು? 3 ಕೊಡ್ತಾರೆ, ಸಾರಿ 2 ಕೊಡ್ತಾರೆ, ನೀವು 1 ಬರಿಬೇಕಾಗುತ್ತೆ. ಏನಿದೆ ಅಲ್ಲಿ? ಪ್ಲಸ್ 1 6, ಎಷ್ಟಾಯಿತು? 80 ಮಾರ್ಕ್ಸ್ ನಿಮ್ಮ ಕಣ್ಮುಂದೆನೇ ಇದೆ ಸ್ನೇಹಿತರೆ, ಆಯಿತಾ? ಅರ್ಥ ಮಾಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಬಹಳ ದಿನಗಳು ಇವಾಗ ಉಳಿದಿಲ್ಲ, ಆಯಿತಾ? ಇವತ್ತು ತಾರೀಕೇನು? ಇವತ್ತು ಅಕೌಂಟೆನ್ಸಿ ಎಕ್ಸಾಮ್ ಬರೆಯಕ್ಕೆ ಹೋಗಿದ್ದಾರೆ ವಿದ್ಯಾರ್ಥಿಗಳು. ಇವತ್ತು 9, ನಾಳಿಂದ 10 ಪ್ರಾರಂಭ ಆಗುತ್ತೆ. ಇನ್ನು 3 ಡೇಸ್ ಅಷ್ಟೇ ಉಳಿದಿದೆ. ಓಕೆ, 3 ಡೇಸ್ನಲ್ಲಿ ಕಂಪ್ಲೀಟ್ ಆಗಿ ಏನಿದಿಲ್ಲ ನೀವು ಆರಾಮಾಗಿ ಕವರ್ ಮಾಡ್ಕೋಬಹುದು. ಯಾವುದು ಎಕನಾಮಿಕ್ಸ್ ಕೂಡ ಮಾಡ್ಕೋಬಹುದು, ಇಂಗ್ಲೀಷ್ ಕೂಡ ಮಾಡ್ಕೋಬಹುದು, ಈ ಎರಡು ಸಬ್ಜೆಕ್ಟ್ ಮಾಡ್ಕೋಬಹುದು. ವೆರಿ ವೆರಿ ಇಂಪಾರ್ಟೆಂಟ್, ಆಯಿತಾ? ಈ ಒಂದು ಅಪ್ಡೇಟ್ ನಾನು ನಿಮಗೆ ಹೇಳಿದ್ದು. ಓಕೆ, ಸಬ್ಜೆಕ್ಟ್ ಕವರ್ ಮಾಡ್ಕೊಳ್ಳಿ. ನಾನು ನಿಮಗೆ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ ಪದೇ ಪದೇ ಎಲ್ಲ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ. ಓಕೆ, ಚಾನಲ್ಗೆ ಕೀಪ್ ಆ್ಯಂಡ್ ಟಚ್ ಆಗಿರಿ, ಆಯಿತಾ? ಯಾವ ಗ್ರಾಮರ್ ನಿಮಗೆ ಬರಲ್ಲ, ಓಕೆ, ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಇವಾಗ ಮತ್ತೆ ಇವಾಗ ಒಂದೊಂದು ಒಂದೊಂದು ಗ್ರಾಮರ್ ನಾನು ಏನಿದಿಲ್ಲ ಇಲ್ಲಿ ಅಪ್ಲೋಡ್ ಮಾಡ್ತೇನೆ ನಿಮಗೋಸ್ಕರ. ಇಲ್ಲಿ ನಾನು ಕ್ಲಾಸ್ ಮಾಡಿ ಅಪ್ಲೋಡ್ ಮಾಡಿ ಇನ್ನೊಂದು ಇನ್ನೊಂದು ವಿಡಿಯೋಗಳು ಸಪ್ರೇಟಾಗಿ ಒಂದೊಂದು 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 ಪ್ರಶ್ನೆ ಮೇಲೆ ಸಪ್ರೇಟಾಗಿ ಈ ಆಲ್ 30 ಮಾರ್ಕ್ಸ್ ಬರಂಗೆ ನಿಮಗೆ ಗ್ರಾಮರ್ ಮೇಲೆ ಒಂದೊಂದು ಒಂದೊಂದು ಪ್ರಶ್ನೆ ಮೇಲೆ ನಿಮಗೆ ನಾನು ಸಾಲ್ಯೂಷನ್ ಮಾಡಿ ಹೇಳ್ತೇನೆ. ಹೆಂಗೆ ಬರಿಬೇಕು ಈ ಒಂದು ಪ್ರಶ್ನೆಗೆ, ಇದೇ ಗ್ರಾಮರ್ಗೆ ಹೆಂಗೆ ಟ್ರಿಕ್ಸ್ ಅನ್ವಯ ಮಾಡ್ಕೋಬೇಕಂತ ಹೇಳ್ತೇನೆ. Don't worry, ಇನ್ನೊಮ್ಮೆ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇವಾಗ ನೀವು ನೋಡಿರ್ಬೋದು ಅಕೌಂಟೆನ್ಸಿ ವಿದ್ಯಾರ್ಥಿಗಳಿಗೆ ಏನಿದಿಲ್ಲ ಇವತ್ತು ನಿದ್ದೆನೇ ಮಾಡಿಲ್ಲ ನಾನು. ಓಕೆ, ಫುಲ್ ಡೇ ಏನಿದಿಲ್ಲ ನಾನು ಕ್ಲಾಸ್ ಮಾಡಿದ್ದೇನೆ ಅವ್ರಿಗೆ. 1 2 3 4 ನಾನು ನಿದ್ದೆನೇ ಮಾಡಿಲ್ಲ. ಸೊ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಆಯಿತಾ? ನನಗೂ ಒಂಥರ ಖುಷಿ ಸಿಗುತ್ತೆ. ನೀವು ಕೂಡ ಏನಿದಿಲ್ಲ ನನಗೆ ಮರೆಯಲ್ಲ. ಓಕೆ, ಏನೋ ಹೇಳ್ತಾರಲ್ಲ, ಯಾರೋ ಒಬ್ಬರು ಹೆಲ್ಪ್ ಮಾಡಿದರೆ ಅವರ ಋಣ ಯಾವಾಗೂ ಮರೆಯಲ್ಲ ಅಂತಾರೆ, ಅದು ನಿಜ ಆಗಬೇಕಷ್ಟೇ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಇವಾಗ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ, don't worry. ಇದ್ರ ಬಗ್ಗೆ ಏನೂ ವರಿ ಮಾಡ್ಕೊಂಡು ಹೋಗಬೇಡಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ನೋಡ್ಕೊಳ್ಳಿ, ಆಯಿತಾ? ನಿಮಗೆ ಸುಲಭವಾಗಿ ಸ್ನೇಹಿತರೆ, ಇಲ್ಲಿ ನೋಡಿ ಗ್ರಾಮರ್ನಲ್ಲಿ ನಿಮಗೆ ಸುಲಭವಾಗಿ 30 ಮಾರ್ಕ್ಸ್ ಹೆಂಗೆ ಬರುತ್ತೆ ಅಂದರೆ ಕೇಳಿಲಿ, ಆಯಿತಾ? ನಿಮಗೆ ರಿಪೋರ್ಟ್ the following ಕನ್ವರ್ಸೇಷನಲ್ಲಿ 4 ಅಂಕದ ಪ್ರಶ್ನೆ ಆಗಿದೆ. ಮೊದಲು 5 ಅಂಕದ ಪ್ರಶ್ನೆ ಇತ್ತು, ಇವಾಗ 4 ಅಂಕದ ಪ್ರಶ್ನೆ ಮಾಡಲಾಗಿದೆ. ಇಲ್ಲಿ ರಿಪೋರ್ಟ್ the following ಕನ್ವರ್ಸೇಷನ್ನಲ್ಲಿ ನಿಮ್ಗೆ ಏನಿದೆಯಲ್ಲ 4 ಅಂಕ ಬರುತ್ತೆ, ಆಯಿತಾ? ಮತ್ತು ಪ್ಯಾಸೇಜ್ನಲ್ಲಿ ನಿಮಗೆ 10 ಮಾರ್ಕ್ಸ್ ಬರುತ್ತೆ. ಪ್ಯಾಸೇಜ್ನಲ್ಲಿ ಟೋಟಲ್ ಆಗಿ ನಿಮಗೆ ಇಲ್ಲಿ 14 ಮಾರ್ಕ್ಸ್ ಆಯಿತು. ಇಲ್ಲಿ ಕ್ವಶನ್ ನಂಬರ್ ಕೂಡ ಸಹ ಹೇಳ್ತೇನೆ ನೋಡಿ ನಿಮಗೆ. ಯಾವುದು ಕ್ವಶನ್ ನಂಬರ್? ಕ್ವಶನ್ ನಂಬರ್ ಯಾವುದು? 25. ಕ್ವಶನ್ ನಂಬರ್ 25 ಪ್ಯಾಸೇಜ್ ಆಗಿರುತ್ತೆ, ಆಯಿತಾ? Report the following question number ಎಷ್ಟಾಗಿರುತ್ತೆ? 28 ಆಗಿರುತ್ತೆ ಕ್ವಶನ್ ನಂಬರ್, ಆಯಿತಾ? ಈ question number 28, question number 25. Okay, reported speech ಮತ್ತು ಅದೇ ರೀತಿ ಪ್ಯಾಸೇಜ್ನಲ್ಲಿ ನೀವು ಇಲ್ಲಿ 14 ಮಾರ್ಕ್ಸ್ ಬಂತು, ಆಯಿತಾ? ಅದೇ ರೀತಿ ಅದೇ ರೀತಿ ಇಲ್ಲಿ ಪ್ರೊನೌನ್ಸ್ ಅಂತ ಕೊಟ್ಟಿರ್ತಾನೆ, ಆಯಿತಾ? ಪ್ರೊನೌನ್ಸ್ ಕ್ವಶನ್ ನಂಬರ್ 26, ಆಯಿತಾ? ಯಾವುದು ಅಂಡರ್ಲೈನ್ ವರ್ಡ್ಸ್ ಅಂತ ಇರುತ್ತೆ ನೋಡಿ, ಪ್ರೊನೌನ್ಸ್ ಅಂಡರ್ಲೈನ್ ವರ್ಡ್ಸ್, ಆಯಿತಾ? ಅಲ್ಲಿ ನಿಮಗೆ 4 ಮಾರ್ಕ್ಸ್ ಬರುತ್ತೆ, ಅದು ಏನೂ ಚೇಂಜಸ್ ಮಾಡಿಲ್ಲ. ಇಲ್ಲಿ ನಿಮಗೆ 4 ಮಾರ್ಕ್ಸ್ ಬರುತ್ತೆ, ಆಯಿತಾ? ಯಾವುದು 26, ಆಯಿತಾ? 26ನೇ ಪ್ರಶ್ನೆ, ಇಲ್ಲಿ ನಿಮಗೆ 4 ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು? 18 ಮಾರ್ಕ್ಸ್ ಬಂತು, ಆಯಿತಾ? ಅದೇ ರೀತಿ ಡೈಲಾಗ್ ರೈಟಿಂಗ್ ಸ್ನೇಹಿತರೆ, ನಿಮಗೆ ಮೊದಲು 4 ಅಂಕದ ಪ್ರಶ್ನೆ ಇತ್ತು. ಕ್ವಶನ್ ನಂಬರ್ ಯಾವುದು? ಒಂದು ನಿಮಿಷ, dialogue writing question number 27, question number 27 dialogue writing. ಇಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರುತ್ತೆ? ಡೈಲಾಗ್ ರೈಟಿಂಗ್ನಲ್ಲಿ ಎಷ್ಟು ಮಾರ್ಕ್ಸ್ ಬರುತ್ತೆ? 3 ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು? 21 ಆಯಿತು, ಆಯಿತಾ? 21 ಮಾರ್ಕ್ಸ್ ಆಯಿತು. ಮೊದಲು 4 ಅಂಕದ ಪ್ರಶ್ನೆ ಇತ್ತು ಅದು ಡೈಲಾಗ್ ರೈಟಿಂಗ್, ಇವಾಗ 3 ಅಂಕದ ಪ್ರಶ್ನೆ ಮಾಡಲಾಗಿದೆ. ಇಲ್ಲಿ 21 ಮಾರ್ಕ್ಸ್ ಬಂತು, ಆಯಿತಾ? ಅದೇ ರೀತಿ ನಿಮಗೆ ಇಲ್ಲಿ read the following passage, make notes by filling in the blanks ಅಂತ ಕೊಟ್ಟಿರ್ತಾರೆ ನೋಡಿ, ಗಿವನ್ ಇನ್ the boxes ಅಂತ. ಇಲ್ಲಿ ನಿಮಗೆ 4 ಮಾರ್ಕ್ಸ್ ಬರುತ್ತೆ. ಯಾವುದು ಪ್ರಶ್ನೆ ಸಂಖ್ಯೆ ಯಾವುದಂದ್ರೆ, ಓಕೆ, ರೋಮನ್ ಸಂಖ್ಯೆ ಈ ರೀತಿ ಕೊಟ್ಟಿರ್ತಾರೆ ನೋಡಿ, ರೋಮನ್ ಸಂಖ್ಯೆ, ಆಯಿತಾ? ರೋಮನ್ ಸಂಖ್ಯೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ, very very important. Question number 29, ಆಯಿತಾ? ಕ್ವಶನ್ ನಂಬರ್ 29ನಲ್ಲಿ, ಕ್ವಶನ್ ನಂಬರ್ 29ನಲ್ಲಿ ಯಾವುದು ಗಿವನ್ ಇನ್ the boxes ಅಂತ, ಬಾಕ್ಸಸ್ ಅಂತ ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ? 4 ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು? 25 ಮಾರ್ಕ್ಸ್ ಬಂತು, 25 ಮಾರ್ಕ್ಸ್ ಬಂತು, ಆಯಿತಾ? ಇವಾಗ ಕೊನೆಯ ಒಂದು ಪ್ರಶ್ನೆ ಯಾವುದು? Letter writing, question number 30, letter writing. ಇಲ್ಲಿ 5 ಅಂಕ ಬರುತ್ತೆ ನೋಡಿ, ಇಲ್ಲಿ ಪ್ಲಸ್ ಒಂದು 5 ಎಷ್ಟಾಯಿತು? 30 ಮಾರ್ಕ್ಸ್ ಸ್ನೇಹಿತರೆ. 30 ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕಣ್ಮುಂದೆನೇ ಇದೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ, ಡೆಫಿನೆಟ್ಲಿ ಪಾಸ್ ಆಗ್ತೀರಾ, ಆಯಿತಾ? ಇಲ್ಲಿ 30 ಮಾರ್ಕ್ಸ್ ಬರುತ್ತೆ ನಿಮಗೆ, ಬಹಳ ಈಸಿ ಆಗಿದೆ ರೀ. ನಾನು ಹೇಳಿರುವಂತಹ ಕ್ಲಾಸಸ್ನಲ್ಲಿ ನಿಮಗೆ ಆನ್ಸರ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಹೆಂಗ್ರಿ? ಅಷ್ಟೊಂದು ಈಸಿಯಾಗಿ ಹೇಳಿದ್ದೀನಿ ನಾನು ನಿಮಗೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಪದೇ ಪದೇ ಆಗಿ ಹೇಳ್ತಾ ಇದ್ದೇನೆ, ಹೋಗಿ ನೋಡ್ಕೊಳ್ಳಿ, ಆಯಿತಾ? ಇಲ್ಲಿ MCQ ಕ್ವಶನಲ್ಲಿ ನಿಮಗೆ ಏನಿದಿಲ್ಲ ಮತ್ತು ಮ್ಯಾಚ್ the following ಕ್ವಶನಲ್ಲಿ ಇಲ್ಲಿ 15 ಮಾರ್ಕ್ಸ್ ಬರುತ್ತೆ, ಕ್ವಶನ್ ನಂಬರ್ 11 ಮತ್ತು ಕ್ವಶನ್ ನಂಬರ್ 12, ಆಯಿತಾ? ನಾನು ಸಪ್ರೇಟ್ ಆಗಿ ಅದರ ಮೇಲೆ ವಿಡಿಯೋ ಮಾಡಿದ್ದೇನೆ, ಎರಡೂ ಕೂಡ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ನಾನು 80 / 80 ಅಂತ ಒಂದು ಲಿಂಕ್ ಕೊಟ್ಟಿರ್ತೇನಲ್ಲ, ಅದರೊಳಗೆ ಈ 4 ಮಾರ್ಕ್ಸ್ ಆಗಿರಬಹುದು ಮತ್ತು 6 ಮಾರ್ಕ್ಸ್ ಹೇಗೆ ಬರಿಬೇಕು, ಅದೇ ರೀತಿ ಗ್ರಾಮರ್ ಹೇಳಿದ್ದೇನೆ, ಅದರೊಳಗೆ ನೋಡ್ಕೊಳ್ಳಿ, ಆಯಿತಾ? ಮತ್ತು MCQ question, ಈ match the following question separate ಆಗಿ ಒಂದು ವಿಡಿಯೋ ಮಾಡಿದ್ದೇನೆ. ಎರಡು ವಿಡಿಯೋಗಳ ಲಿಂಕ್ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. First video MCQ question, second video 80 / 80 ಅಂತ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊಳ್ಳಿ, ಸಾಕು. ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಇಷ್ಟು ಅಂಶ ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು, ಎಲ್ಲ ವಿದ್ಯಾರ್ಥಿಗಳು 80 / 80 ಮಾಡ್ಕೋತೀರಾ, ಅರ್ಥ ಆಯ್ತಾ? ಸಿಂಪಲ್ ಆಗಿದೆ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇನ್ನೂ ಕೂಡ ಟೈಮ್ ಇದೆ, ಆರಾಮಾಗಿ ಓದ್ರಿ, ಆಯಿತಾ? ನಾನು ಒಂದೊಂದು ಒಂದೊಂದು ಪ್ರಶ್ನೆಯಲ್ಲಿ ಸೊಲ್ಯೂಷನ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. Thank you so much, all the best.